MAN DHWANI ವಾಹಿನಿಗೆ ಸುಸ್ವಾಗತ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಈ ದಿನ ಬೆಳಗಾವಿಯಲ್ಲಿ ಏನು ಜಿದ್ದಾಜಿದ್ದಿಯ ಲೋಕಸಭಾ ಚುನಾವಣೆಯಲ್ಲಿ ದಿನ ದಿನ ಏನು ರಂಗೇರುತ್ತಿದೆ, ಇದರ ಬಗ್ಗೆ ಇವತ್ತು ನಮ್ಮ ಜೊತೆ ಮಹೇಶ್ ಶಿಗಿಹಳ್ಳಿ ಅವರಿದ್ದಾರೆ. ಇವರು ಸಮಾಜ ಸೇವಕರು. ಬೆಳಗಾವಿಯಲ್ಲಿ ಯುವಕರ ಏನೊಂದು ಪಾತ್ರ ಇದೆ ಅದರ ಬಗ್ಗೆ ಅವರನ್ನೇ ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಕೇಳೋಣ. ಸರ್, ಬರುವ ಚುನಾವಣೆ ಬಗ್ಗೆ ನಿಮ್ಗೆ ಏನು ಅನಿಸ್ತೈತ್ರಿ?
ಈ ಬರುವ ಚುನಾವಣೆ ತುಂಬ ರಣಕಳೆಯಿಂದ ಬೆಳಗಾವಿಯ ಚುನಾವಣೆ ರಂಗೇರಿದೆ. ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಯುವಕರಿಗೆ ಆದ್ಯತೆ ಕೊಡಬೇಕಂತೇಳಿ ಜನ ಕೂಡ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ಸರ್ಕಾರ, ಇವು ಹಲವು ಸರ್ಕಾರಗಳು ತಮ್ಮದೇ ಆದಂಥ ಪ್ರಣಾಳಿಕೆಯಲ್ಲಿ ನಾವು ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಈ ರೀತಿ ನಾವು ಪ್ರಣಾಳಿಕೆಯಲ್ಲಿ ನಾವು ನಿಮಗೆ ಈ ರೀತಿ ನಾವು ಒಳ್ಳೆ ಒಳ್ಳೆ ಯೋಜನೆಗಳನ್ನು ಕೊಡ್ತೀವಿ ಅನ್ನೋ ಒಂದು ಪ್ರಣಾಳಿಕೆಯನ್ನು ಬಿಟ್ಟಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಕೊಟ್ಟಂಥ ಭರವಸೆಗಳನ್ನು ಕೂಡ ಅವರು ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಅವರು ಅನುಷ್ಠಾನವನ್ನು ಮಾಡಿದ್ದಾರೆ. ಅದೇ ರೀತಿ BJP ಕೂಡ ನಾವು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದರೆ ಅವರು ಕೂಡ ಒಂದು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಜನ ಕೂಡ ಬದಲಾವಣೆ ಬಯಸ್ತಾ ಇದ್ದಾರೆ. ಹಾಗೆ ಈ ಏನು ಪಕ್ಷಗಳಿಂದ ಆಗಿರ್ಬೋದು, ಪಕ್ಷೇತರ ಆಗಿರ್ಬೋದು, ಯಾರು ಯುವಕರಿದ್ದಾರೆ ಯುವಕರತ್ತ ಮಣೆ ಹಾಕ್ತಾ ಇದ್ದಾರೆ ಜನ. ಬದಲಾವಣೆ ರಂಗೇರ್ತಾ ಇದೆ. ಯುವಕರಿಗೆ ಅವಕಾಶವನ್ನು ಕೊಟ್ಟರೆ, ಯುವಕರಿಗೆ ಮತ ಚಲಾಯಿಸಿದರೆ ಬೆಳಗಾವಿ ಒಂದು ಮಾದರಿ ಅಭಿವೃದ್ಧಿ ಆಗ್ತಿದೆ ಅಂತೇಳಿ ಜನ ಒಂದು ನಿರ್ಧಾರ ಕೈಗೊಂಡಿದ್ದಾರೆ ಸರ್.
ಇವಾಗ ನಾವು ನೋಡಿದ್ವಿ, ಬೆಳಗಾವಿಯಲ್ಲಿ ಸ್ಮಾರ್ಟ್ ಸಿಟಿ ಅಂತ ಡಿಕ್ಲೇರ್ ಮಾಡಿದರು. ಅನಿಸುತ್ತಾ ಅದೆಲ್ಲ ಡೆವಲಪ್ಮೆಂಟ್ ಆಗಿದೆ ಅಥವಾ ಇನ್ನೂ ಏನಾದರೂ ಇದಾಗಿ ಇಲ್ಲಿಯ ಸ್ಥಳೀಯರು ಯಾರಾದರೂ ಬಂದು ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಬೇಕಾ, ಅಥವಾ ಯಾರಾದರೂ ಲೋಕಸಭೆ ಚುನಾವಣೆಯಲ್ಲಿ ಹೊರಗಿನವರು ಬಂದು ಕೂಡ ಅಂತ ಏನೋ ಒಂದು ಘೋಷಣೆ ನಡೀತಾ ಇದೆ, ಇದ್ರ ಬಗ್ಗೆನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈಗಾಗಲೇ ಏನು ಅವರು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅದು ಡೆವಲಪ್ಮೆಂಟು ಏನು ಬದಲಾವಣೆ ಆಗಬೇಕಂತ ಏನು ಹೇಳಿದರು, ಅವ್ರು ಹೇಳಿದಷ್ಟು ಏನೂ ಬದಲಾವಣೆ ಆಗಿಲ್ಲ. ಆದರೆ ಬಂದಂಥ ಅನುದಾನಗಳೆಲ್ಲ ಬಂದಿದ್ದಾವೆ, ಆದರೆ ಅದು ಸರಿಯಾಗಿ ಅಭಿವೃದ್ಧಿ ಆಗಿಲ್ಲ. ಆ ಕಾರಣಕ್ಕಾಗಿ ಈ ಬಾರಿ ಇಲ್ಲಿಯ ಸ್ಥಳೀಯ ಯುವಕರಿಗೆ ಅವಕಾಶ ಕೊಡಬೇಕು. ಸ್ಥಳೀಯ ಏನು ವೋಕಲ್ ಫಾರ್ ಲೋಕಲ್ ಅನ್ನೋ ಒಂದು ದೃಷ್ಟಿಯಿಂದ ಸ್ಥಳೀಯರ ಅವಕಾಶ ಕೊಟ್ಟರೆ ಒಳ್ಳೆ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ, ಬೆಳಗಾವಿ ಮಾದರಿಯಾಗಿ ಬೆಳೀತಿದೆ ಅಂತೇಳಿ ಜನ ಯುವಕರ ಹತ್ರ ಒಂದು ಮನೆ ಮಾಡಿ ಈ ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇದ್ದಾರೆ ಯುವಕರಿಗೆ.
ಓಕೆ, ಅಂದರೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ಇನ್ನೂ ಅಭಿವೃದ್ಧಿಯ ಕ್ಷೇತ್ರಗಳಲ್ಲಾಗಲಿ ಇನ್ನೂ ಅಷ್ಟು ಬೆಳೆದಿಲ್ಲ, ಇದು ಬೆಳಿಬೇಕು ಈ ಕ್ಷೇತ್ರ, ಇದನ್ನು ಇನ್ನೂ ಡೆವಲಪ್ಮೆಂಟ್ ಆಗಬೇಕಂತೀರಾ?
ಹೌದು,
ಸೊ ಹಾಗಿದ್ರೆ ಈ ಮುಂಬರುವ ಚುನಾವಣೆಯಲ್ಲಿ ಜನಸಾಮಾನ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಸಾಮಾನ್ಯರಿಗೆ ಹೇಳೋದು ಒಂದೇ, ನೀವು ಏನು ನಿಮ್ಮ ಅತ್ಯಮೂಲ್ಯದ ಒಂದು ಏನು ಮತ ಇದೆ, ನೀವು ದಯವಿಟ್ಟು ನೀವು ವಿಚಾರ ಮಾಡಿ. ಬೆಳಗಾವಿ ಸ್ಥಳೀಯರಾಗಿರ್ಬೋದು, ನಿಮ್ಮ ಕ್ಷೇತ್ರಗಳಾಗಿರ್ಬೋದು, ಯಾರು ಕೊಟ್ಟರೆ ನಾವು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ತಾವು ವಿಚಾರವನ್ನು ಮಾಡಿ, ನಿಮ್ಮ ಮತವನ್ನು ತಾವು ಅದನ್ನು ಬೇರೆಯವ್ರಿಗೆ ಅದು ಅಭಿವೃದ್ಧಿ ಇಲ್ಲ ಮಾಡದೇ ಇರೋರಿಗೆ ನೀವು ಹಾಕಿ ಮತವನ್ನು ವೇಸ್ಟ್ ಮಾಡೋದಕ್ಕಿಂತ ಒಳ್ಳೆ ಯುವಕರಿಗೆ ಅವಕಾಶ ಮಾಡಿಕೊಡ್ರಿ. ಅಭಿವೃದ್ಧಿ ಮಾಡುವಂಥ ಯುವಕರಿಗೆ ಅವಕಾಶ ಮಾಡಿಕೊಟ್ರು ನಮ್ಮ ನಿಮ್ಮ ನಮ್ಮ ನಮ್ಮ ಕ್ಷೇತ್ರಗಳನ್ನ ಅಭಿವೃದ್ಧಿ ಮಾಡುವಷ್ಟು ನಾವು ಅವ್ರಿಗೆ ಅವಕಾಶ ಕೊಟ್ಟು ಒಂದು ಬದಲಾವಣೆಯನ್ನು ತರೋಕ್ಕೆ ನಾವು ಪ್ರತಿಯೊಬ್ಬರು ಪ್ರಯತ್ನ ಮಾಡುವಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್ ನಮ್ಮ ಜೊತೆಗೆ ಮಾತಾಡೋದಕ್ಕೆ.
ನಮಸ್ಕಾರ ಸರ್.
ಈವರೆಗೂ ನಾವು ಏನು ಮಾತಾಡಿದ್ವಿ, ಮಹೇಶ್ ಶಿಗಿಹಳ್ಳಿ ಅವರು ಏನು ಹೇಳಿದರು, ಬರುವ ಬೆಳಗಾವಿ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಬೇಕು, ಬೆಳಗಾವಿಗೆ ಏನು ಬೇಕು ಅನ್ನೋದು ಹೇಳಿದ್ದಾರೆ. ಅನುದಾನ ಕೂಡ ಬಂದರೂ ಕೂಡ ಇಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗಬೇಕತ್ತೋ ಅದು ಎಲ್ಲೋ ಒಂದು ಕಡೆ ಆಗಿಲ್ಲ ಅಂತ ಈ ದಿನ ನಾವು ಕಾಣ್ಬೋದಾಗಿದೆ. ಅದಕ್ಕಾಗಿ ನಿಮ್ಮ ಮತವನ್ನು ಮಾರದೆ ಅಥವಾ ಆಮಿಷಕ್ಕೆ ಒಳಗಾಗದೆ ಮತದಾನ ಮಾಡಿ ಅಂತ ನಮ್ಮ ಯುವ ಮುಖಂಡರು ಹೇಳಿದ್ದಾರೆ. ಬೆಳಗಾವಿಯಿಂದ ಮಂಜುನಾಥ್, ಕ್ಯಾಮರಾಮನ್ ಆನಂದ್ ಜೊತೆ, ಬೆಳಗಾವಿ.